ನೋಡಿ, ಏನು ಮಾಡೋದು, ಫೋನ್ ಇವರು ಎಲ್ಲಿಟ್ಟು ಬಂದಿದ್ದಾರೆ ನಮ್ಮ ಮನೆಯವರು, ಹಿಂಗಾಗಿ ಫೋನ್ ಮಿಸ್ ಆಗದ. ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಎಲ್ಲೆಲ್ಲಿ ಹೊರಡ್ತಾ ಇದ್ದಾಳೆ ನೋಡ್ತಾ ಇದ್ದೀರಾ? ವಿಮಾನ ಒಳಗೆ ಅವಳು ಪ್ರವಾಸ ಮಾಡ್ತಾ ಇದ್ದಾಳೆ. ಎಷ್ಟು ಖುಷಿಯಿಂದ ನಾವೆಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ ಅಲ್ಲಿ. ನಾವು ಅಲ್ಲಿ ದೆಹಲಿಗೆ ಇವಾಗ ಹೋಗ್ತಾ ಇದ್ದೀವಿ. ದೆಹಲಿ ಒಳಗೆ ಅಲ್ಲಿ ಯಾರ್ಯಾರಿಗೆ ಭೇಟಿ ಆಗ್ತೀವಿ, ನಮಗೆ ಅವ್ರು ಯಾವ ರೀತಿ ಸತ್ಕಾರ ಮಾಡ್ತಾರೆ, ಅತಿಥಿ ಸತ್ಕಾರ ನೋಡಿ ಅಂತೆ.
Cabin clearance. Thank you.
Take off. Full speed, full speed ಐತೆ ಅಮ್ಮ, ಫುಲ್ ಸ್ಪೀಡ್ ಐತೆ ನೋಡಿ. ಮ್ಯಾಲೆ ಹೋತ್, ಮ್ಯಾಲೆ ಹೋತ್, ಮ್ಯಾಲೆ ಹೋತ್.
ಆಕಾಶದಾಗ ಹಾರು ಸಂಗೀತ, ರೆಕ್ಕೆ ತಗೊಂಡು ಹಾರು. ನಿನಗೆ ರೆಕ್ಕೆ ಬಂದಿದಾವ ಶಂಭುವಿ. ವಿಮಾನ ರೆಕ್ಕೆಗಳು ನಾವು ಕರ್ಕೊಂಡು ಹೋಗ್ತಾ ಇದಾವ. ನಮ್ಮವಿ ಆಕಾಶದಾಗ ಹಾರಿದಿ. ಬಾ, ಎಷ್ಟು ಭಾರಿ ಇದೆ. ಇದಕ್ಕೆ ಈ ರೀತಿ ಇರ್ತದ ನೋಡಿ ಇದಕ್ಕೆ. ವಿಮಾನ ಕುತ್ಕೊಂಡೆ ನನ್ನ ವ್ಲಾಗ್ಸ್ ನೋಡ್ತಾ ಇದ್ದೀರಾ ಅಂತಂದ್ರೆ ಡೈಲಿ ವ್ಲಾಗ್ಸ್. ಹಾ ಚಿನ್ನು, ಏನ್ರೀಪ ಇದ ನನ್ ಚಿನ್ನು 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 ಅನ್ಲ, ಜೋರ್ಲಿ ಒದರ್ಲ ಚಿನ್ನು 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 ಮಾಡಿ. ನಮ್ ತಿಂಡಿ ಬಂದದೀಗ. ಇಲ್ಲಿ ನಮಗೆ ತಿನ್ನಾಕ ಕೊಡ್ತಾರ, ಮತ್ತೆ ಈಗ ನಾವು ತಿಂತೀವಿ. ಇಲ್ಲಿ ನೋಡಿ ಏನ್ ಬಂದದ ನಮಗೆಲ್ಲ ಕೊಟ್ಟೋಗಿದಾರೆ. ಈಗ ಬಂದ ಈಗ ತಿನ್ನೋರದೇ, ನಾವು ಟೇಸ್ಟ್ ಮಾಡೋರದೇ. ಫಸ್ಟ್ ಟೈಮ್ ಇಲ್ಲಿ ಕುತ್ಕೊಂಡ ಇದ್ರದ ಪನ್ನೀರ್ ಟಿಕ್ಕಾ.
Vegetable hums. Vegetable hums.
Shambhavi, ಏನ್ ಇದೆಲ್ಲ ಏನೇನ್ ತಗೊಂಡ್ ಕೂತೇರಿ? ಇದೆಲ್ಲ ಯಾವಾಗ ಮುಗ್ಸೋದ್ ನಾವೆಲ್ಲ ರೀ? ಅದು ಏನ್ರಿ ಇದೆಲ್ಲ?
Coffee. Three coffee or two?
ಒಂದ ಒಂದ್ ನಂಗ್ ಬೇಡ.
Only one.
ಚಲೋ ಏನ್ ತಿನ್ನತಿ ಇದು?
ಇದು ಒಂದು ಇಷ್ಟ.
ಚಲೋ ಇದೆ ಚಾಕ್ಲೇಟ್.
ಡೇಟ್ಸ್.
ಹ್ಮ್, ಇದು ಡ್ರೈ ಫ್ರೂಟ್ಸ್. ಚಿನ್ನು ಕಾಫಿ ತಗೊಂಡ್ರು, ಅಪ್ಪನ ಕಾಫಿ.
ಹೋಗೋದು ಮ್ಯಾಗ ಬರೋದು.
ಚಿನ್ನು ಬಂತಲ್ಲ delhi.
ಇನ್ನೂ ಬಂದಿಲ್ಲಮ್ಮ.
ನಮ್ಮ
ಏನದ್ ಲೈಟ್ ಅದು ಎಲ್ಲ ಇಷ್ಟು ಬೆಳಕ?
ದೇಶದ ರಾಜಧಾನಿ.
ನೋಡಿ, ನಾವ್ ಎಲ್ಲಿ ಬಂದ್ವಿ ಅಂತ ನಿಮ್ಗೆ ಹೇಳಿದ್ವಲ್ಲ. ಇದೇನ್ ವಾಚ್?
ವಿಮಾನ ಪ್ರವಾಸ ಅಂತಂದ್ರೆ ನಮ್ಮ ಆಸೆಗೆ ನಿಲುಕದ ವಿಷಯ ಆಗಿತ್ತು ಮೊದಲು.
ನಾವ್ ಸಡನ್ ಆಗಿ ಎದ್ ಬಂದಿದೀವಲ್ಲ ರೀ.
ಅದು ಅವರು ಮೆಸೇಜ್ ಹಾಕಿದ್ರು ಅಂತೇಳಿ ಅದನ್ನ ಪ್ಲಾನ್ ಮಾಡಿದ್ವಿ. ಇಲ್ಲಾಂದ್ರೆ ನಾವೇನು ಮಾಡ್ತಿರ್ಲಿಲ್ಲ ಸದ್ಯಕ್ಕೆ.
ಮಾಡ್ತಿರ್ಲಿಲ್ಲ. ನಿಜವಾಗ್ಲೂ ಗೀತಾ ಅವರು ಮತ್ತು ಸಂಜೀವ್ ಅವರು ನಿಮ್ಮಿಂದನ ಆಗೈತಿ. ಭಾಳ ಅಂದ್ರೆ ಭಾಳ ಧನ್ಯವಾದ. ಭಾಳ ಎಂಜಾಯ್ ಮಾಡಿದ್ವಿ ನಾವು. ಭಾಳ ನೋಡೋದು ನಾವು ಇನ್ನೂ ಭಾಳ ಇದೆ. ನೋಡಿ, ಸಮುದ್ರನ ನೀವು ತೋರಿಸ್,
ನೋಡ್ತಾ ವಿಮಾನ ಪ್ರವಾಸ ಮಾಡಿದೆ, ಎಲ್ಲ ನೋಡಿದೆ.
ಸಮುದ್ರನ ತೋರಿಸ್ಬಿಟ್ರಿ ನೀವು. ಅಪ್ಪು, delhi ಡೆಲ್ಲಿಗೆ ಬಂದ್ವಿ ನಾವು. ಶಾಂಭವಿ, ಆಸೆ ಈಡೇರ್ತು. ಇಲ್ಲೇ ಕೊಡ್ರಾಕಿ ಪ್ಲೇನ್ ಒಳಗ. ಮತ್ತ ಅವರೆಲ್ಲ ಈಗ ಹೋಗ್ತಾರಲ್ಲ ಮನೆಗೆ, ಹೇಳಿ ನಮ್ ಬ್ಯಾಗ್ ಅದು ತಕೊಳ್ಳೋನು. ಎಲ್ಲಾರು ತಕೊಳತಾರ ಅವ್ರವ್ರ ಬ್ಯಾಗ್ಗಳು. ಇಲ್ಲಿ ನೋಡಿ, ನನ್ನ ಬ್ಯಾಗ್ಗಳೆಲ್ಲ ತಗೊಂಡ್ ಹೋಗ್ತಾ ಇದಾರೆ ಇವ್ರೆ. ಇಲ್ಲೆಲ್ಲ ಬ್ಯಾಗ್ ಅದಾವ. ಆಮೇಲೆ ಇವ್ರು ಇಬ್ರು ಎರಡು ಬ್ಯಾಗ್ ತಗೊಂಡ್ ಕೂತಾರ ಇಬ್ರು. ಅರಿ, ಏನ್ರೀಪ ಇದ? ಅರಿ, delhi ನೋಡಾಕ್ ರೆಡಿ. ಇವ್ರ್ಯಾಕ್ ಹಿಂಗ್ ದನ್ ದನ್ ರೀ? ಸ್ಲೋ ಆಗಿಲ್ಲ, ಹಿಂಗೆ ಕೊಡಾತೀರಿ ನಮ್ಗ್ ಬಿಟ್ಟ. delhi ಅದ ಇದ. ಇಷ್ಟ್ ಫಾಸ್ಟ್ ಓಡ್ಬೇಡಿ, ಹಿಂಗ ಗಡ್ಬಡಿ ಮಾಡಿ.
ಯಾಕ್ರಿ? ಇಲ್ಲಿ ನೋಡಿ, ಬೆಳಗಾಂ ನಮ್ದು ಕಡೆಯಿಂದ ನಮ್ದು ಬ್ಯಾಗ್ಗಳು ಇಲ್ಲಿ ಬರ್ತಾ ಇದಾವ. ಬ್ಯಾಗ್ ಯಾವ ರೀತಿ ಬ್ಯಾಗ್ ಬರೋದು ಪ್ಲೇಸ್ ಅದಾವ ನೋಡಿ. ನಾವು ಬ್ಯಾಗ್ ಸಹಿತ ಹೊತ್ಕೊಂಡ್ ಬರೋದಿಲ್ಲ, ನಮ್ಮ ಬ್ಯಾಗ್ ಅವ್ರ ಇಟ್ಕೊಂಡಿರ್ತಾರ. ಮತ್ತು ನಮ್ಗೆ ಆಮೇಲೆ ವಾಪಸ್ ನಮ್ಮ ಬ್ಯಾಗ್ ಇಲ್ಲಿ ಬರ್ತಾ ಇರ್ತಾವ. ಎಷ್ಟೊಂದು ಮಾಡಿದಾರ, ಏನ್ ನೋಡೋದು ಎಷ್ಟೊಂದು ಇದೆಯಪ್ಪ ಅನಿಸ್ತಾ ಇದೆ ನಂಗೆ. ಎಷ್ಟೊಂದು ಮಾಡ್ತಾ ಇದಾರೆ ಪಾಪ. Okay okay, bye Muskan. Okay, thank you. ಹಾ, ಕಿತ್ನಾ ಕೇರ್ ಕಿಯಾ. ಇಲ್ಲಿ ನೋಡಿ, ಎಲ್ಲ ನಮ್ಮ ಸಾಮಾನೆಲ್ಲ ಮ್ಯಾಲ್ ಕಟ್ಟಿದ್ರ. ಈಗ ಅಲ್ಲೇ ಗೆಸ್ಟ್ ಹೌಸ್ ಇದೆ ನಮ್ದು. ಸಾಮಾನೆಲ್ಲ ಇಟ್ಟು ನಾವು ಮಾಡಿ ಆಮೇಲೆ ಮತ್ತೆ ಊಟ ಮಾಡಿ ಬರೋದದ.
Yes.
ನಾವು ಬಂದಿದ್ದೀವಿ ಇಲ್ಲಿ.
गेस्ट रूम को जाना है।
ಸೆಕ್ಯೂರಿಟಿ ಭಾಳ ಟೈಟ್.
ಎಷ್ಟು ದೊಡ್ಡದಿದೆ ಹಿಂದ. ಏನ್ರೀಪ ಗೆಸ್ಟ್ ಹೌಸ್? ಅಲ್ಲಿ ನೋಡಿ, ಫಂಕ್ಷನ್ ನಡ್ದಾವ ನೀನಲ್ಲಿ. ಇಲ್ಲಿ ನೋಡಿ, ಅಲ್ಲಿ ರೆಡಿ.
ದಿವಸ ಫಂಕ್ಷನ್ ಅನ್ನ ಇದೆ.
ಪೂರ್ತಿ ರೆಡಿಯಾಗಿ ನಿಂತಾರ ಪಾಪ ನಮ್ಮ ಸಲುವಾಗಿ. ನಮಸ್ತೆ ರೀ, ನಮಸ್ತೆ, ಆರಾಮಿದೀವ್ರಿ. ಎಲ್ಲ ನಿಮ್ಮಿಂದ ಆಯ್ತು ನೋಡಿ ಇದು.
Losing weight, man. Huh? Worry really. ನಮಸ್ಕಾರ, ಆರಾಮ್ ರೀ?
ನಾವು ಮೊದಲು ಯಾಕಂದ್ರೆ ವಿಡಿಯೋ ಓದಿ ಮಾಡ್ಕೋತೀವಿ.
Because of you, we have reached here. Otherwise, we would have
No, it is always possible. Only will is required.
ರೀ, ಅಟ್ಲೀಸ್ಟ್ ಒಂದ್ ಕೈ ಆದ್ರೂ ಹಿಡಿತೀನಿ. ಈ ಕಡೆ ಬರ್ರಿ, ವಿಡಿಯೋ ಮಾಡ್ರಿ ಸ್ವಲ್ಪ.
ಅಲ್ಲಿ ಒಳಗೆ ಮಾಡೋದಿಲ್ಲ.
ಆಯ್ತು ಸಂಜೀವ್ ಅವ್ರೆ.
ಏ, ಆರಾಮದ್ರಿ.
ನಿಮ್ಮಿಂದ ಎಲ್ಲ ನಮ್ಗೆ ಸಿಕ್ಕದಿದೆ.
ಇಲ್ಲ, ನಾವು ಖುಷಿ ಆಯ್ತು.
ಯಾಕಂದ್ರೆ ನಾವು ಬರ್ತಿರ್ಲಿಲ್ಲ.
ಏ, ಬರ್ತಾರೆ ಬರ್ತಾರೆ. ನೀವು ಹೋದ ವರ್ಷ ಬರ್ಬೋದು.
Thank you.
Most welcome. Big Mishra Peda is coming from Hubli.
Big Mr. Peda from Hubli.
My friend has got it.
That too, It has reached to Sanjeev Korte, my dear Friend and relative.
Today morning.
And he has so big circle of friends and so well wishers. And because of him only we are today in Delhi. Thank you, great
No, we are grateful.
ನಿಜಾನೇ. ತಿನ್ಸಿ ತಿನ್ಸಿ.
We are honored.
ತಿನ್ಸಿ.
ನೀವು ತಗೋರಿ.
ಬಾ ಶರ್ಮ, ನೀನು ಬಾ.
ನಾನು ತಗೊಂಡಿದ್ದೇನೆ.
ಬಂದಿದೆ. You have less food now. Come. This is for Samruddhi. ಆ ಕಡೆ ನೋಡ್ಬೇಕು, ಲೈಟ್ इधर से आ रहा है. चलो, enjoy your trip. Happy times.
Yes sir, thank you.
Thank you, thank you. ಆರಾಮ್ ವಿಷಯ ಆರಾಮ್.
ಇಷ್ಟೆಲ್ಲ ಮಾಡಕ್ ಹೋಗ್ಬೇಡಿ, ಇಲ್ಲಿ ಬರ್ರಿ, ಈ ಕಡೆ ಸೈಡ್ ಕುತ್ಕೋಬರ್ರಿ ನೀವು. ಅಪ್ಪು, ಏನಪ್ಪ ಇದು ಇಷ್ಟೊಂದು ಸೇವೆ? ಹಾ.
ನೋಡ್ರಿ ಸಂಜೀವ್ ಅವರೇ, ಅವರು ಸಾಂಗ್ಲಿ ಅನ್ನೋರು ಬಂದಿದ್ರು, ಅವಾಗ ಎಷ್ಟು ನೀವು ಒಳ್ಳೆ ಕೆಲಸ ಮಾಡಿದ್ರ. ಮತ್ತೆ ನಾವು ಬಂದ್ರೆ ಹೆಂಗ್ ಮಾಡ್ತೀರಿ ನೀವು?
ಅರೆ, ಯಾಕ್ರಿ ಹಂಗಂತ ಇದ್ದೀರಾ? ಎಷ್ಟೊಂದು
ಅದ್ರಾಗ ಸ್ವೀಟ್ ಇರ್ಬೇಕು ಮೋಸ್ಟ್ಲಿ ಅದು.
ಎಲ್ಲ ಇದೆ ಅಲ್ಲಿ. ಇದೆಲ್ಲ ಸಲಾಡ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ರೀ. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದಾರೆ. ಎಷ್ಟೆಲ್ಲ ಮಾಡಿದಾರ್ರಿ.
ಏನಿಲ್ಲ.
Sir, starting.
Please start, please start.
ಊಟ ಅಂತೂ ಭಾಳ ಚೆನ್ನಾಗಿತ್ತು. ನಾನಂತೂ ಇಷ್ಟು ಇಷ್ಟಪಟ್ಟು ಊಟ ಮಾಡಿದೆ. ಎಷ್ಟು ಪ್ರೀತಿಯಿಂದ ಸಂಜೀವ್ ಅವ್ರು ನಮಗೆಲ್ಲ ಇನ್ವೈಟ್ ಮಾಡಿದರು. ಎಷ್ಟು ಅವರ ಅತಿಥಿ ಸತ್ಕಾರ ನಮಗೆ ಯಾವಾಗಲೂ ನಾವು ಜೀವನ ಒಳಗೆ ಮರೆಯಲ್ಲ.
गेस्ट रूम के पास.
ನೋಡಿ, ಏನು ಮಾಡೋದು, ಫೋನ್ ಇವ್ರು ಎಲ್ಲಿಟ್ಟು ಬಂದಿದ್ದಾರೆ ನಮ್ಮ ಮನೆಯವರು. ಹಿಂಗಾಗಿ ಫೋನ್ ಮಿಸ್ ಆಗದ. ಆ ಟ್ಯಾಕ್ಸಿ ಒಳಗೆ ಇಳಿಬೇಕಾದ್ರೆ ಫೋನ್ ಅಲ್ಲೇ ಉಳ್ದದ.
तो आप इधर आ सकते हैं. 7041 70.
ನಮ್ದು ಗಾಡಿ ಬಂತು ನೋಡಿ, ಇದ್ರಾಗ ಹೋಗೋರಿದ್ದೀವಿ ನಾವು.
ಮೊಬೈಲ್ ಬರ್ಕೊಂಡಿಲ್ಲ ನೀವು?
ಏನೋ ಭಾಳ ಸ್ಪೆಷಲ್ ಇರ್ತದ ಖರೆ, ಏನು ಮಾಡೋದು ಈಗ? ಓಕೆ ರೀ. ಮತ್ತೆ ಭಾಳ ನಮ್ಮ ಸಲುವಾಗಿ ನೀವು ಟೈಮ್ ತಗೊಂಡಿದ್ದೀರಾ. ಮತ್ತು ಗೀತಾ ಅವ್ರಿಗೂ ಹೇಳ್ರಿ ನಾವು ಭಾಳ ಹ್ಯಾಪಿ ಆಗಿದ್ದೇವಂತ. ಮತ್ತೆ ಎಲ್ಲ ಹ್ಯಾಪಿ ದೀಪಾವಳಿನೂ ಅವ್ರಿಗೂ ಹೇಳ್ರಿ. ನಾವೆಲ್ಲ ಎಂಜಾಯ್ ಮಾಡಿ ಎಲ್ಲ ಮುಗಿಸ್ಕೊಂಡು ನಾವು ಆರಾಮಾಗಿ ಹೋಗಿರ್ತೀವಿ.
ಬರ್ರಿ, ಆರಾಮಾಗಿ delhi ಬರ್ರಿ. ನಾ ಮತ್ತೆ ಚೆಕ್ ಮಾಡ್ಕೋತೇನೆ. ನೀವು
ಆಯ್ತು, ಓಕೆ.
ನೀವು ಸರ್ ಹೇಳಿರ್ತೀವಿ.
ನಾನು ತೊಗೊಂಡಿಲ್ಲ.
ಮತ್ತೆ ಫಾಲೋ ಮಾಡಕ್ ಬರ್ತದೆ.
S S S.
Okay.
ಬಾಯ್ ಮಾಡಿ.
ಆರಾಮಾಗಿ ಹೋಗ್ಬರ್ರಿ.
ಓಕೆ ರೀ, ಓಕೆ.
ಅಯ್ಯೋ ಮಾಡಕ್ ಹೋಗ್ಬೇಡ್ರಿ. All the best.
ಆಯ್ತಾಯ್ತು ರೀ.
Happy times.
Okay okay.
Happy times, all the best.
ಆಯ್ತಾಯ್ತು.
Thank you so much.
Okay ರೀ, okay, good night, bye bye.
Okay, please keep calling me, no problem.
ಆಯ್ತಾಯ್ತು ರೀ, ಆಯ್ತು.
ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ರಾತ್ರಿ 12 ಗಂಟೆ, 3 ಗಂಟೆ ಆಗಲಿ, ಏನ್ ಬೇಕಾಗಿದ್ರು ಕಾಲ್ ಮಾಡಿ.
ಆಯ್ತು, ಓಕೆ ಓಕೆ, ಬಾಯ್ ರೀ ಸಂಜೆ ಅವ್ರೆ. ಹಿಂಗೆ ನೋಡಿದ್ ನೋಡಿ ಏನೈತಿ ಏನಂತ. ಇನ್ನು ನೋಡ್ಕೊಂಡು ಆಮೇಲೆ ಗಾಡ್ಯಾಗ ಹೋಗಿ ಕೂತಾವ್. ಲಗೇಜ್ ಎಲ್ಲ ತೊಗೊಂಬಂದಿದ್ದೀವಿ. ಮತ್ತು ನೆಕ್ಸ್ಟ್ ನಮ್ಮ ಇದು <laughs> ಟ್ರೈನ್ ಅಂತ ಇದ್ದೀನಿ, ನಮ್ಮ ಪ್ಲೇನ ಎಷ್ಟು ಗಂಟೆಗೆ ಅದ? 5:30. 5:30 ಮಟ್ಟ ನಾವು ಇರೋ ಇಲ್ಲೇ.
ನಮ್ಮ ಮೊಬೈಲು. ಹಾಂ, ಅದೇ. ಬನ್ನಿ ನೋಡ್ರಿ ಅಲ್ಲಿ. ನೋಡಿ, ಎಲ್ಲಿ ಬಂದು ಕುಂತ್ಬಿಟ್ಟಿದ್ದೀನಿ. 1 ಓ ಕ್ಲಾಕ್ ಆಗಿ ಈಗ ಬಂದದ ಟೈಮ್. ಚೆನ್ನಾಗಿ ಊಟ ಆಗಿದೆ, ನಿದ್ದಿನೂ ಫುಲ್ ನಿದ್ದಿನೂ ಬರ್ತಾ ಇದೆ ಈಗ. ಶಾಂಭವಿ, ನಿದ್ದೆ ಅಂತೂ ಭಾಳ ಬರ್ತಾ ಇದೆ. ಸ್ವಲ್ಪ ಇಲ್ಲೇ ರಿಲ್ಯಾಕ್ಸ್ ಮಾಡಿದೆ. ಮೊಬೈಲ್ ಏನೇನಾದ್ರು ಹೇಳಲ್ಲಕತ್ತೆ. ಚಿನ್ನು.
ದೆಹಲಿಗೆ ಇಳಿದ್ಮೇಲೆ ನಾವು ಟ್ಯಾಕ್ಸಿ ಒಳಗಿಂದ ಅಲ್ಲಿ ಗೆಸ್ಟ್ ಹೌಸ್ಗೆ ಹೋಗ್ತಾ ಇದ್ವಿ. ಅವಾಗ ನಮ್ಮ ಮನೆಯವ್ರು ಏನು ಮಾಡಿದಾರೆ, ಫೋನ್ ಅಲ್ಲೇ ಬಿಟ್ಟಿದ್ದಾರೆ. ಮತ್ತು ಹಂಗೆ ನಾವು ಇಳಿದ ಖುಷಿ ಒಳಗೆ ಎಲ್ಲರಿಗೂ ಭೇಟಿ ಆಗಕ್ಕಂತ ಹೋಗ್ಬಿಟ್ಟಿದ್ವಿ ಒಳಗಡೆ. ಆಮೇಲೆ ಮೊಬೈಲ್ ನೆನಪೇ ಇಲ್ಲ. ಆಮೇಲೆ ನಮಗೆ ಮೊಬೈಲ್ ಬರುವಾಗ ನೆನಪು ಬಂದದ. ನಮ್ಮ ಮನೆಯವ್ರ ಮೊಬೈಲ್ ತೊಗೊಳಕ್ಕೆ ಅಲ್ಲಿ ಹೋಗಿದ್ದಾರೆ ನೋಡಿ. ನನಗಂತೂ ಸಮೃದ್ಧಿ ಅಂತೂ ಮಲ್ಕೊಂಡ್ಬಿಟ್ಟಿದ್ದಳು. ಮತ್ತು ನನಗೆಲ್ಲ ಎಲ್ಲ ಅಲ್ಲಿ ಭಯಾನ ಆಗ್ಬಿಟ್ಟಿತ್ತು. ಮೊದಲೇ ಅಲ್ಲಿ ದೆಹಲಿ ಒಳಗೆ ಚೋರ್ ಬಾಜಾರ್ ಇದೆ ಅಂತ, ಮತ್ತು ಎಲ್ಲ ಮೊಬೈಲನ್ನು ತೊಗೊಂಡು ಇದು ಮಾಡ್ಕೊಂಡು ಕೂತ್ರೆ ಏನು ಮಾಡೋದು?
हाँ, सही है। तब आप अच्छा आदमी बोल के ला के दिया, नहीं तो दूसरे बोले तो हमको पास पता नहीं बोले थे। हाँ हाँ, लेके गए तो बंद किया तो कुछ नहीं कर रहा। Thank you, thank you very much. तो इसलिए मैं खुशी से लिया। Okay, thank you, thank you.
Take care.
भगवान बचा अच्छा करेगा। वैसा ही हेल्प करते हैं लोगों, क्योंकि तो टूरिस्ट लोग आते रहते, जाते रहते, एक बार सभी चेक करने का।
मेरे को नहीं पता होता।
हाँ।
ಮನೆಯವರು ಮತ್ತು ಅಪ್ಪು ಟೆನ್ಷನ್ ಫ್ರೀ ಆದ್ರು ನೋಡಿ. ಮೊಬೈಲ್ ಸಿಕ್ಕಿದ ಮೇಲೆ ಅವರಿಗೆಲ್ಲ ಖುಷಿ ಆಯಿತು. ಮೊಬೈಲ್ ಒಂದು ಬಟ್ ದೊಡ್ಡ ಟೆನ್ಷನ್ ಆಗಿತ್ತು ನೋಡಿ ನಮಗೆ. ಅಲ್ಲಿ ಎಷ್ಟು ರಾತ್ರಿ ಒಳಗೆ ನಾವು ದೆಹಲಿ ಏರ್ಪೋರ್ಟ್ ಒಳಗೆ ಕೂತಿದ್ದೀವಿ ನೋಡಿ. ನಾನು ಮತ್ತು ಸಮು ಸ್ವಲ್ಪ ಮಲ್ಕೊಂಡಿದ್ವಿ. ನಮ್ಮ ಮನೆಯವರು ಮತ್ತು ಅಪ್ಪು ಮಲ್ಕೊಳ್ಳಿಲ್ಲ. ಎಷ್ಟೊಂದು ಜವಾಬ್ದಾರಿಗಳು ಅವ್ರಿಗೆ ಇರ್ತಾವ. ಎಷ್ಟು ನೀಟಾಗೆಲ್ಲ ನಿಭಾಯಿಸ್ತಾ ಇದ್ರು. ಬ್ಯಾಗ್ ತೊಗೊಂಡು ಹೋಗೋದು, ಬ್ಯಾಗಿಗೆ ಲಾಕ್ ಮಾಡೋದು, ಪ್ರತಿಯೊಂದು ಯಾವ್ಯಾವ ಬ್ಯಾಗ್ ಅದಾವೇನಿಲ್ಲ ಎಷ್ಟು ನೀಟಾಗಿ ನೋಡ್ಕೋತಾ ಇದ್ರು. ಗಂಡು ಮಕ್ಳು ಇರ್ತಾರಲ್ಲ, ಭಾಳ ಅವ್ರ ಪೇಷನ್ಸ್ ಮತ್ತು ಭಾಳ ಗ್ರೇಟ್ ಅಂದ್ರೆ ಗ್ರೇಟ್.
ಬಾಪ್ರೇ, ಎಷ್ಟು ಭಾರಿ ಐತ್ಲ ಇದು. ಇದು ಮಹಾತ್ಮ ಗಾಂಧಿ ಅವ್ರ ಚರ್ಕ ಅಲ್ಲ?
All passenger enter from gate number 678.
ಅಲ್ಲಿ ನೋಡಿ, ಗಾಂಧಿ ತಾತ ಅವ್ರದ್ದು ಚರ್ಕ ಎಷ್ಟು ದೊಡ್ಡದ ಐತಲ್ಲಿ, ಎಷ್ಟು ನೋಡಾಕ. ನಾನಂತೂ ನೋಡಿ ಎಷ್ಟು ದೊಡ್ಡ ಚರ್ಕ ಚರ್ಕ ಅಂತ ಕೂಗ್ತಾ ಇದ್ದೆ ಅಲ್ಲಿ. ಅಲ್ಲಿ ಒಂದು ಫೋಟೋ ತೊಗೊಂಡ್ವಿ ನಾವು.
ಎಷ್ಟಾಗಿ ಟೈಮ್ ಈಗ ನೋಡಿ, ಎಷ್ಟು ರಾತ್ರಿ ನಾವು ತ್ರೀಯೋ. ಈಗ ಮನೆ ಒಳಗೆ ಗಡಗ್ ನಿದ್ದೆ ಹೊಡಿತಿದ್ವಿ ಆರಾಮ್. ಇಲ್ಲಿ ನೋಡಿ, ಎಲ್ಲ ಏರ್ಪೋರ್ಟ್ ಒಳಗೆ ತಿರ್ಗಾಡ್ತಾ ಇದೀವಿ ಎಲ್ಲರೂ. ನಿದ್ದೆ ಇಲ್ಲ, ಏನಿಲ್ಲ, ರಾತ್ರಿ ಎಲ್ಲ ನೋಡಿ ಜನ.
ಅಲಾರಾಮ್
ಇಷ್ಟು ಬೇಗ ಕರೆ ಹಿಂಗ್ ಚಳಿ ಇದು ಅನಸವತ್ತಲ್ಲ.
ಟೈಮ್ ಅಂತೂ ಅವಾಗ ರಾತ್ರಿ 3:30 ಆಗಿತ್ತು. ಇಷ್ಟು ನಿದ್ದೆ ಬರ್ತಾಯಿತ್ತಲ್ಲ ನನಗೆ. ಅದು ನಿದ್ದೆ ಕಾದ ನಂಗೆ ರೂಢಿನೇ ಇಲ್ಲ. ನಾವು 4 ಗಂಟೆಗೆ ಏಳೋ ಟೈಮ್, ನಾವು ಆರಾಮ್ ಗಡದ್ ನಿದ್ದೆ ಹೊಡೆಯೋರು ನಾವೆಲ್ಲ. ಅಲ್ಲಿ ನೋಡಿದೆ ಅಲ್ಲ, ಎಷ್ಟೊಂದೆಲ್ಲ ಪಾಪ ನಿದ್ದೆ ಮಾಡದೆ ಎಲ್ಲ ಎಷ್ಟೊಂದು ಕಷ್ಟಪಟ್ಟ ಎಲ್ಲ ಕೆಲಸ ಮಾಡ್ತಾಯಿದ್ರು. ಎಲ್ಲರೂ ಎಷ್ಟು ಆ್ಯಕ್ಟಿವ್ ಆಗಿ ಎಷ್ಟೆಲ್ಲ ಖುಷೀಲಿ ಅವ್ರಿಗೆ ಎಷ್ಟೆಲ್ಲ ಮೇಕಪ್ ಮಾಡಿಕೊಂಡು, ಏರ್ ಹೋಸ್ಟೆಸ್ ಅವ್ರಿಗೆ ಗಗನ ಸಖಿಗಳು ಮತ್ತು ಅವರು ಪೈಲಟ್ ಭಾಳ ನೋಡಿದರೆ ನನಗಂತೂ ಕಲಿಯೋದು ಭಾಳ ಇದೆಯಪ್ಪ ಅನಿಸ್ತು ನೋಡಿ ಅಲ್ಲಿ. ಎಷ್ಟು ವರ್ಷ ಆಯಿತು ನಾನು ಹೊರಗಡೆನೇ ಹೋಗಿರಲಿಲ್ಲ, ಹೊರಗಿನ ಪ್ರಪಂಚನ ನೋಡಿರಲಿಲ್ಲ. ನಾನು ಟೂರು ಪ್ರವಾಸ ಎಲ್ಲಿ ಮಾಡೇ ಇರಲಿಲ್ಲ. ಮುಂಚೆ ಎಲ್ಲ ಹೋಗ್ತಿದ್ದೆ, ಇವಾಗ ನನಗದು ಪ್ರಾಕ್ಟೀಸ ತಪ್ಪಿಬಿಟ್ಟಿತ್ತು. ಆಮೇಲೆ ಅಲ್ಲೆಲ್ಲ ನೋಡಂತಲೇ ನನಗೆ ಎಷ್ಟು ಇದಾಗತ್ತಿತ್ತು ಅಂದರೆ, ಎಲ್ಲರೂ ಅದೇ ಜನ ಅವರು ಇವರು ಹೋಗೋದು ಬರೋದು ನೋಡಿ ನಂಗೆ ಭಾಳ ಇದಾಗತ್ತಿತ್ತು ಅಲ್ಲಿ. ಆಮೇಲೆ ನಮ್ಮವ್ರಂತೂ ಎಲ್ಲ ಕಡೆ ನಿಲ್ಲಿಸಿ ನಿಲ್ಲಿಸಿ ಫೋಟೋ ತೊಗೋತಾ ಇದ್ರು. ಯಾಕಂದ್ರೆ ಅಲ್ಲಿ ಫೋಟೋ ತೊಗೋಬೇಡಿ ಅಂತ ಎಲ್ಲ ಇದು ಮಾಡ್ತಾಯಿದ್ರು. ಆದರೂ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿ ನಿಲ್ಲಿಸಿ ಫೋಟೋ ತೆಗಿಯತ್ತಿದ್ರು ನೋಡಿ ಅಲ್ಲಿ. ಆಮೇಲೆ ಅಪ್ಪು ಅಂತೂ ಇಷ್ಟು ನೀಟಾಗಿ ಅವನ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರ. ನನಗೆ ನಿಜವಾಗ್ಲೂ ಅವನೆಲ್ಲ ಕರೆಕ್ಟಾಗೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾನಂತ ನನಗೆ ಗೊತ್ತಾಯಿತು. ಅವನ್ನೆಲ್ಲ ಕರೆಕ್ಟಾಗೆಲ್ಲ ಮಾಡ್ತಾನೆ, ಭಾಳ ಶಿಸ್ತು ಅವನದೆಲ್ಲ. ಸಮೂ ನಾನು ಭಾಳ ಕಲ್ತ್ವಿ. ಆಮೇಲೆ ಸಮೂನು ಅವಳು ಹಾಗೆ ಇದ್ದಾಳೆ. ಅವರೆಲ್ಲ ಗಗನ ಸಖಿಗಳ ಎಲ್ಲ ರೆಡಿಯಾಗಿ ಹೋಗೋದು ನೋಡಿ ನನಗಂತೂ ನೋಡ್ತಾ ಇದ್ವಿ, ಎಷ್ಟು ಹಿಂಗೆ ಪರ್ಸ್ನಾಲಿಟಿ ಮೇಂಟೈನ್ ಮಾಡಿ ಅವ್ರು ನಡೆಯೋದು, ಅವ್ರ ಬ್ಯಾಗ್ ತೊಗೊಂಡು ಹೋಗೋದು, ಅವ್ರ ಯೂನಿಫಾರ್ಮ್ ಅದು ನೋಡೋಕೆ ನಿಜವಾಗ್ಲೂ ನನಗೆ ಎರಡು ಕಣ್ಣು ಸಾಕಾಗಲಿಲ್ಲ. ಎಷ್ಟು ಆ್ಯಕ್ಟಿವ್ ಅದಾರು, ಏನು ಯಾವ ರೀತಿಯ ಮೇಂಟೈನ್ ಮಾಡಿರಬೇಕು, ಪ್ಲೇನ್ ಒಳಗೆ ಮಾತಾಡ್ತಾರೋ.
ಎಷ್ಟು ನೀಟಾಗಿ ನಮಗೆಲ್ಲ ಕವರ್ ಮಾಡಿದ್ದಾರೆ. ನೀವು ಯಾವಾಗ ಬರೋದಿದ್ರೆ ನೀವು ಸಹಿತ ಇವೆಲ್ಲ ಇನ್ನು ತೊಗೊಂಬರ್ಬೇಡಿ. ಯಾಕಂದ್ರೆ
ಚ್ಯವನ್ಪ್ರಾಶ್.
ಜೇನುತುಪ್ಪ ಇದೆಲ್ಲ ಭಾಳಷ್ಟು ಐಟಮ್ಸ್ ಅದಾವ. ನಾವೆಲ್ಲ ನಿಮ್ಗೆ ಅಂದ್ರೆ ಏನಾದರೂ ಅದು ಇಲ್ಲಿ ನೋಡಿ, ಎಲ್ಲ ಸಾಮಾನು ಅದು ಇದು ಎಲ್ಲ ಏರ್ಪೋರ್ಟ್ ಒಳಗೆ ಮಾರಾಕಿಟ್ಟಿದಾರ. ಎಲ್ಲ ಶಾಪ್ಗಳು ಹಾಕಿದಾರ. ಭಾಳ ಚೆನ್ನಾಗಿ ಚೆನ್ನಾಗೆಲ್ಲ ಇದೆ. ಹೌದು, ಜಾಗನ ಅದ್ ನೋಡಿದ್ವಲ್ಲ ನಾವು. ಹಾಂ, ಅದೇ ಅದೇ ಈ ಫೋಟೋ ತಕೊಳ್ಳೋ.
ಹಾಂ.
ಸಾಮಾನ್ ತಗೋ, ಈಗ ತಿರ್ಗಾಡೋದು ನಮ್ಗೆ ಕರ್ಕೊಂಡು.
ಅಲ್ಲ.
ಶಾರ್ಟ್ಸ್ ಮಾಡ್ತಾರೆ.
ನಿದ್ದೆ ಬರ್ತಾ ಇದ್ದಾರೆ ಚಿನ್ನು ನಿದ್ದೆ ಪಾಪ. ಬೆಳಿಗ್ಗೆ ಬೆಳಿಗ್ಗೆ ಎಷ್ಟಾಗಿದೆ ಟೈಮ್ ಇದು?
4.
4.
<laughs> ಡನ್ ಆತ್ಲ.
ಹಾ.
ಈಗ ಒಂದ್ಸ ಇದು ಹಿಡಿದು ನೋಡಿ.
आपकी लाइफ जैकेट को अधिक फुलाने के लिए इसमें एक नली दी गई है, जिसमें इस तरह से हवा भरकर फुला लें। पानी के साथ संपर्क में आते ही ये बत्ती जल जाएगी और ये सीटी ध्यान आकर्षित करने में आपकी सहायता करेगी। इवैक्यूएशन स्लाइड राफ्ट्स हर द्वार पर मौजूद हैं। निकास पीक।
क्रू अब ट्रैश इकट्ठा करने के लिए आएंगे। कृपया प्लास्टिक ट्रैश हमारे कैबिन क्रू को दें और कागज, डिब्बे और कप जैसी अन्य वस्तुओं को हरे रंग के ट्रैश बैग में डालें।
ಹೆಂಗೈತಿ?
धन्यवाद।
ತಂಪೈತಿ.
Dear guests, please help us keep the aircraft. Guests, it was a pleasure serving you today, and we look forward to having you on board again soon. We would like to say thank you for choosing Air India Express.
Video ಮಾಡ್ಕೋಬೇಕು ನಾವು.
ಎಲ್ಲಿ ಬಂದು ಏನಿದೆ, ಎಲ್ಲಿ ಕರ್ಕೊಂಡ್ ಬಂದ್ರೆ?
ಇನ್ನೂ ಹೇಳಿಲ್ಲ.
नमस्कार, आपका चेक इन किया सर बेल नंबर 3 से एकत्रित होगा। धन्यवाद। जय कैसे check in luggage bell number 3, I repeat, bell number 3.
Shambhu ಧನ್ಯವಾದ ಧನ್ಯವಾದ ಅಂತ ಹೇಳಿ ಎಷ್ಟು ಸಲ ಹೇಳ್ತಾರೆ.
Thank you.
ಹಾ.
ಜಾಕೆಟ.
क्या हुआ सर संजय?
ದೆಹಲಿಯಿಂದ ಮತ್ತೆ ಎಲ್ಲಿ ಬಂದ್ವಿ ನೋಡಿ. ನಮ್ಮ ವಿಡಿಯೋ ಯಾವುದು ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಭಾಳ ನಿಮಗೆ ನೋಡೋ ಥರ ವಿಡಿಯೋಗಳು ನಾವು ಮಾಡಿದ್ದೀವಿ. ಮತ್ತು ಭಾಳ ಎಲ್ಲ ಕಾಮಿಡಿ ಕಾಮಿಡಿನೂ ವಿಡಿಯೋ ಮಾಡಿದ್ದೀವಿ. ಎಲ್ಲರೂ ಭಾಳ ಎಂಜಾಯ್ ಮಾಡಿದ್ದೀವಿ. ಅವೆಲ್ಲ ನೋಡೋ ಥರನ ಭಾಳ ಅದಾವ. ಮತ್ತು ಅಲ್ಲೆಲ್ಲಿ ಹೋಗಿದ್ದೀವಲ್ಲ, ಅಲ್ಲಂತೂ ಭಯಂಕರ ಅಂದ್ರೆ ಭಯಂಕರ ಚಳಿ ಇದೆ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ.